Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ ಏನಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಒಂದು ವಾರದಲ್ಲಿ ಹಣ ಕ್ರೆಡಿಟ್ ಆಗತ್ತೆ. ಒಂದು ವಾರ ಆಗೋಯ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೆಪ್ಟೆಂಬರ್ 5ನೇ ತಾರೀಕಿನ ಬರುತ್ತೆ ಹಣ ಅಂತ ಹೇಳಿದ್ರು. ಈಗ ಆಲ್ರೆಡಿ ಸೆಪ್ಟೆಂಬರ್ 10ನೇ ತಾರೀಕು ಕೂಡ ಬಂದಾಗೋಯ್ತು. ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ 22, 23ನೇ ಕಂತಿನ ಹಣ ಬಂದಿಲ್ಲ. ಸೊ ಹಣ ಏನಾದರೂ ಬರಲ್ವಾ, ಯೋಜನೆಗಳೇ ಏನಾದರೂ ಕ್ಯಾನ್ಸಲ್ ಆಗತ್ತಾ, ಅಥವಾ ಯಾವಾಗಿಂದ ಹಣ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಅಂಡ್ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಮೊದಲನೇದಾಗಿ ಹೇಳಬೇಕು ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ 21 ಕಂತಿನ ಹಣ ಜಮಾ ಆಗಿದೆ. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ತುಂಬಾನೇ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಎಲ್ಲಾ ರೀತಿಯಲ್ಲೂ ಕೂಡ ಸ್ವಲ್ಪ ಮಟ್ಟಿಗಾದ್ರೂ ಹೆಲ್ಪ್ಫುಲ್ ಆಗಿದೆ. ಕೆಲವ್ರು ಹೇಳ್ತಾ ಇದ್ದೀರಾ ಸಹಾಯ ಆಗಿದೆ ಅಂತ ಹೇಳೋರೆ ಜಾಸ್ತಿ, ಸಹಾಯ ಆಗಿಲ್ಲ ಅಂತ ಹೇಳೋರ್ಕಿಂತ ಸಾಕಷ್ಟು ಜನರಿಗೆ ಇದರಲ್ಲಿ ಚಿಕ್ಕ ಮಟ್ಟಿಗಾದ್ರೂ ಸಹಾಯ ಆಗಿದೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯಿಂದ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕಾರಣಕ್ಕೋಸ್ಕರ ಸಹಾಯ ಆಗಿದೆ ಅಂತ ಹೇಳ್ಬೋದು. ಒಬ್ರಿಗೆ ಚಿಕ್ಕ ಪುಟ್ಟ ಮನೆ ಖರ್ಚುಗಳಿಗಾಗಿರ್ಬೋದು, ಇನ್ನೊಬ್ಬರಿಗೆ ಹಾಸ್ಪಿಟಲ್ ಖರ್ಚಿಗೆ, ಹಾಗೇನೆ ಮೆಡಿಸಿನ್ ಖರ್ಚಿಗೆ, ಹಾಗೆ ಮಕ್ಕಳ ಫೀಸಿಗೆ, ಹಾಗೆ ಈ ರೀತಿಯಲ್ಲಿ ಸಾಕಷ್ಟು ರೀತಿಯಲ್ಲಿ ಉಪಯೋಗ ಆಗಿರುವುದಂತೂ 100% ನಿಜವಾದ ಮಾತು. ಇನ್ನೇನಾದ್ರೂ ಹೇಳ್ಬೇಕು ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಯಾಕೆ ಸರಿಯಾಗಿ ಬರ್ತಾ ಇಲ್ಲ, ಹಣವನ್ನ ಹಾಕ್ತಾರಾ ಇಲ್ಲ ಅನ್ನೋದು ಒಂದು ಕೂಡ ಗೊಂದಲ ಇದೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕ್ತೆ ಈಗಾಗಲೇ ತುಂಬಾ ದಿನ ಆಗೋಯ್ತು. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕಿರೋದು. ಈಗ ವರಮಹಾಲಕ್ಷ್ಮಿ ಆಯ್ತು, ಗೌರಿ ಗಣೇಶ ಆಯ್ತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಹಣ ಬರತ್ತಾ ಇಲ್ವಾ, ಇದೇನ್ ಬರತ್ತಾ ಇಲ್ಲ, ಏನ್ ಕತೆ ಇದು ಅನ್ನೋದು ಒಂದಿಷ್ಟು ಗೊಂದಲಗಳಾದ್ರೆ, ಒಂದು ಕ್ಲಾರಿಟಿಯನ್ನ ಕೊಡ್ಬೇಕು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಡೆಫಿನೆಟ್ಲಿ ಬರುತ್ತೆ, ಕ್ಯಾನ್ಸಲ್ ಅಂತೂ ಆಗಲ್ಲ. ಎಲ್ಲಾ ಮಹಿಳೆಯರ ಖಾತೆಗೂ 100% ಜಮಾ ಆಗುತ್ತೆ. ಯಾವಾಗ ಬರತ್ತೆ ಅನ್ನೋದು ಒಂದು ಗೊಂದಲ. ಸೊ ನೀವು ನೋಡ್ತಾ ಇರ್ಬೋದು, ಬರಕ್ಕೆ ತುಂಬಾ ಡಿಲೇ ಆಗೋಯ್ತು. ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ ಬರತ್ತೆ, ನಾಳೆ ಬರುತ್ತೆ, ಈ ತರವಾಗಿ ಒಂದೊಂದು ದಿನ ಒಂದೊಂದು ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡ್ತಾ ಇದ್ದಾರೆ. ಇಲ್ಲ ನಾಳೆ ಬರುತ್ತೆ, ಇಲ್ಲ 2 ದಿನ ಬಿಟ್ಟು ಬರುತ್ತೆ, ಇಲ್ಲ ಒಂದು ವಾರದಲ್ಲಿ ಬರುತ್ತೆ. ಸೊ ಈ ಹಿಂದೆ ಒಂದು ವಿಡಿಯೋದಲ್ಲಿ ನಾನು ಕೂಡ ಹೇಳಿದೆ, ಇನ್ನೊಂದು ವಾರದಲ್ಲಿ ಹಣ ಬರುತ್ತೆ ಅಂತ. ಈ ರೀತಿ ಸಾಕಷ್ಟು ರೀತಿಯಲ್ಲಿ ಒಂದೊಂದು ರೀತಿಯಲ್ಲಿ ಒಂದೊಂದು ರೀತಿಯ ಕಮೆಂಟ್ಗಳನ್ನ ಈಗ ಆಲ್ರೆಡಿ ಸರ್ಕಾರ ಕೊಡ್ತಾ ಇದೆ. ಆದ್ರೆ ಸರ್ಕಾರನೇ ಒಂದ್ ರೀತಿಯಲ್ಲಿ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ನಾವು ಆಲ್ರೆಡಿ 22, 23ನೇ ಕಂತಿನ ಹಣವನ್ನ ಹಾಕ್ಬಿಟ್ಟಿದೀವಿ, 24ನೇ ಕಂತಿನ ಹಣವನ್ನ ಹಾಕ್ಬೇಕು, ಪೆಂಡಿಂಗ್ ಇರೋದಷ್ಟೇ ಅಂತ. ಆದ್ರೆ ಸರ್ಕಾರ ಒಂದಿಷ್ಟು ಗೊಂದಲಗಳನ್ನು ಕೂಡ ಮಾಡ್ಕೊಂಡಿದೆ. 22, 23ನೇ ಕಂತಿನ ಹಣ ಬಂದಿದ್ರೆ ಸೊ ನಮ್ಮ ಏನ್ ಕರ್ನಾಟಕದಲ್ಲಿರುವಂತಹ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ಲಿಲ್ಲ ಅಂತ ಹೇಳಿ ಒಂದು ಕೇಳೋದನ್ನೇ ಅಷ್ಟು ಸ್ಟಾಪ್ ಮಾಡ್ಬಿಡ್ತಿದ್ರೇನೋ, ಅವ್ರು ಹಾಕ್ತಾರೆ ಕರೆಕ್ಟಾಗಿ ಅಂತ. ಇಲ್ಲಿ ನೋಡಿದ್ರೆ ಪ್ರತಿ ತಿಂಗಳು ಡಿಲೇ ಆಗ್ತಿದೆ. ಒಂದು ತಿಂಗಳು ಕೂಡ ಸ್ಟಾರ್ಟಿಂಗ್ ಅಲ್ಲಿ ಒಂದೆರಡು ತಿಂಗಳು ಸರಿಯಾಗಿ ಹಣವನ್ನ ಹಾಕಿದ್ರು ಪ್ರತಿ ತಿಂಗಳು. ತದನಂತರ ಯಾವ ತಿಂಗಳು ಕೂಡ ಹಣವನ್ನ ಕೂಡ ಸರಿಯಾಗಿ ಜಮಾ ಮಾಡ್ತಾ ಇಲ್ಲ. ಇದು ಏನ್ ಕತೆ, ಹಣವನ್ನ ಸರಿಯಾಗಿ ಹಾಕ್ತಾರಾ ಇಲ್ವಾ ಅನ್ನೋದು ಒಂದಿಷ್ಟು ಗೊಂದಲಗಳಾದ್ರೆ, ಹಣ ಬರತ್ತಾ ಇಲ್ಲ ಅನ್ನೋದೇ ಒಂದಿಷ್ಟು ಡೌಟ್ ಆಗಿದೆ. ಒಂದು ಮಾತನ್ನ ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ 100% ಜಮಾ ಆಗತ್ತೆ, ಅದ್ರ ಬಗ್ಗೆ ನೋ ಡೌಟ್, ಯಾರು ಕೂಡ ಅನುಮಾನವನ್ನ ಪಡಬೇಡಿ. 100% ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗೋದು ನಿಜ. ಆದ್ರೆ ಯಾವಾಗ ಬರತ್ತೆ, ಎಷ್ಟು ದಿನ ಬೇಕು ಟೈಮು? ಒಂದು ಕರೆಕ್ಟಾಗಿ ತಿಂಗಳ ತಿಂಗಳ ಹಾಕೋದಿದ್ರೆ ಮಾತ್ರ ಒಂದು ಯೋಜನೆಯನ್ನ ಬಿಡುಗಡೆ ಮಾಡ್ಬೇಕು, ಇಲ್ಲಾಂದ್ರೆ ಯೋಜನೆಯನ್ನೇ ಕೊಡಬಾರ್ದು. ಇದೇನಿದು ನಮಗೂ ಕೂಡ ಅನಿವಾರ್ಯ ಇರುತ್ತೆ. ಇಷ್ಟು ಕೆಲವರು ಕೇಳ್ಬೋದು, ಇದನ್ನೇ ನಂಬ್ಕೊಂಡು ನೀವಿದ್ರಾ ಇದಕ್ಕೂ ಮುಂಚೆ ಅಂತ. ಖಂಡಿತ ಯಾರು ಕೂಡ ಇದೇ ಹಣವನ್ನ ನಂಬ್ಕೊಂಡು ಇರೋದಿಲ್ಲ. ಬಟ್ ಒಂದು ರೀತಿಯಲ್ಲಿ ಸಹಾಯ ಆಗತ್ತೆ ಅನ್ನೋದಾದ್ರೆ ಆಗೋದ್ರಲ್ಲಿ ತಪ್ಪಿಲ್ಲ ಅನ್ನೋದು ಕೂಡ ನನ್ನ ಅಭಿಪ್ರಾಯ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇದಾಗ್ಲೇನೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕುವಂಥದ್ದು ಡಿಲೇ ಮಾಡಿದ್ದಾರೆ. ಯಾಕಂತಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಏನೋ ಒಂದು ಕಾರಣಗಳನ್ನ ಹೇಳಿ ಡಿಲೇ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಯಾವ ಮಹಿಳೆಯರ ಖಾತೆಗೂ 22, 23ನೇ ಕಂತಿನ ಹಣವನ್ನ ಜಮಾ ಮಾಡಿಲ್ಲ. ತುಂಬಾ ಜನ ಕನ್ಫ್ಯೂಷನ್ ಆಗಿದ್ದೀರಾ, ಇನ್ನು 22, 23ನೇ ಕಂತಿನ ಹಣ ಬಂದಿದೆ ಅಂತ. ಸೊ ಒಂದು ವಾರದಲ್ಲಿ ಬರುತ್ತೆ ಅಂದ್ರು ಒಂದ್ ವಾರನೂ ಕೂಡ ಕಳೆದೋಯ್ತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಇದ್ರ ಬಗ್ಗೆ ಯಾವುದೇ ರೀತಿಯಾಗಿ ಮಾತು ಕೂಡ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಇದು ನಿಮ್ಮ ಕಾದ್ ನೋಡ್ಬೇಕಾಗತ್ತೆ, ಯಾವಾಗ ಹಣ ಬರುತ್ತೋ ಇಲ್ಲ ಅನ್ನೋದು ಒಂದಿಷ್ಟು ಜನ ಡೌಟು. ಆದ್ರೆ ಈಗೊಂದು ಸರಿ ಹೇಳಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಇನ್ನು ಒಂದು ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ 4000 ರೀತಿಯಲ್ಲಿ ಹಣ ಕ್ರೆಡಿಟ್ ಆಗತ್ತೆ. ಅಂದ್ರೆ 22, 23ನೇ ಕಂತಿನ ಹಣ ಒಟ್ಟಿಗೆ 4000 ಹಣ ಖಾತೆಗಳಿಗೆ ಜಮಾ ಆಗತ್ತೆ ಅಂತ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಬಟ್ ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂತ ಕೆಲವೊಂದಿಷ್ಟು ಜನ ಕೇಳ್ತೀರಾ. ಎಲ್ಲಾ ಜಿಲ್ಲೆಯ ಮಹಿಳೆಯರಿಗೂ ಬರುತ್ತೆ. ಪರ್ಟಿಕ್ಯುಲರ್ ಆಗಿ ನಾವ್ ಇದೇ ಜಿಲ್ಲೆ ಅಂತ ಹೇಳಕ್ಕಾಗಲ್ಲ, ಎಲ್ಲಾ ಜಿಲ್ಲೆಯ ಮಹಿಳೆಯರಿಗೂ ಕೂಡ ಹಣ ಜಮಾ ಆಗ್ತಾ ಹೋಗುತ್ತೆ. ಇದನ್ನೊಂದು ಕ್ಲಾರಿಟಿಯನ್ನ ಕೊಡ್ಬೋದು. ಡೆಫಿನೆಟ್ಲಿ ಆಗಿ ಹಣ ಸಿಗೋದು 100% ನಿಜ. ಸೊ ನೋಡೋಣ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಯಾವ ಯಾವಾಗ ಬರತ್ತೆ ಅಂತ ಹೇಳ್ಬಿಟ್ಟು ಕಾದ್ ನೋಡೋಣ. ಸೊ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದ ತಕ್ಷಣ ನಿಮ್ಗೆ SMS ಬರುತ್ತೆ, ಜೊತೆಗೆ ಬ್ಯಾಂಕಲ್ಲೂ ಕೂಡ ನಿಮ್ಗೆ SMS ಮೂಲಕ ಚೆಕ್ ಮಾಡ್ಕೋಬಹುದು. ಆದ್ರೆ ಹಣ ಡೆಫಿನೆಟ್ಲಿ ಬರುತ್ತೆ, ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಅನ್ನೋ ಯೋಜನೆ ಕ್ಯಾನ್ಸಲ್ ಆಗಲ್ಲ ಅನ್ನೋದು ಒಂದು ಕ್ಲಾರಿಟಿಯನ್ನ ನಾನು ಕೊಟ್ಬಿಡ್ತೀನಿ. ತುಂಬಾ ಜನ ಕ್ಯಾನ್ಸಲ್ ಆಗತ್ತೆ ಅನ್ಕೊಂತಾರೆ, ಯಾಕೆ ಅಂದ್ರೆ ಇಷ್ಟು ದಿನ ಆದ್ರೂ ಹಾಕ್ತಾ ಇರೋ ಕಾರಣಕ್ಕೋಸ್ಕರ ಇದು ಕ್ಯಾನ್ಸಲ್ ಆಗ್ಬಿಡತ್ತೆ ಅನ್ನೋದು ಒಂದು ಡೌಟು ಎಲ್ಲರಿಗೂ ಕೂಡ ಹಾಗೆ ಅನ್ಸುತ್ತೆ. ಯಾಕಂದ್ರೆ ತುಂಬಾ ಡಿಲೇ ಆದ್ಮೇಲೆ ಅದೇ ರೀತಿಯಾಗಿ ಅನಿಸ್ತಾ ಹೋಗುತ್ತೆ, ಆ ಒಂದು ಕಾರಣಕ್ಕೋಸ್ಕರ. ಇದೊಂದು ಗೃಹಲಕ್ಷ್ಮಿ ಯೋಜನೆಯ ಬಹಳ ಮುಖ್ಯವಾದ ಅಪ್ಡೇಟು. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಯಾರಿಗಾದ್ರೂ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಬರ್ತಾ ಇಲ್ಲ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದ್ರ ಬದಲು ನಿಮ್ಮ ಹತ್ತಿರದಲ್ಲಿರುವಂಥ ನ್ಯಾಯಬೆಲೆ ಅಂಗಡಿಯಲ್ಲೇ ಸೊ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ, ಕೆಲವೊಂದು ಕಡೆಯಲ್ಲಿ ರಾಗಿಯನ್ನ ಕೊಡ್ತಾ ಇದ್ದಾರೆ. ಸೊ ನೀವಿರುವಂಥ ಜಾಗದಲ್ಲಿ ಏನನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಇದು ಇವತ್ತಿನ ಬಹಳ ಮುಖ್ಯವಾದ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಪ್ರತಿಯೊಬ್ಬರಿಗೂ ಕೂಡ ತಲುಪುವ ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.